ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ಮನುಷ್ಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಒಂದು ನೂತನ ದಿನಕ್ಕಾಗಿ ಸ್ತೋತ್ರ ಸ್ವಾಮಿ. ಈ ದಿನದಲ್ಲಿ ನಾವು ವಾಕ್ಯ ಧ್ಯಾನ ಮಾಡಲು ನಮಗೆ ಕೊಟ್ಟಂತ ಕೃಪೆಗಾಗಿ ಸ್ತೋತ್ರ. ವಾಕ್ಯ ಧ್ಯಾನದಲ್ಲಿ ನೀವು ನಿಮ್ಮ ಸತ್ಯದ ಆತ್ಮನ ಮೂಲಕ, ಪವಿತ್ರಾತ್ಮನ ಮೂಲಕ ನಮ್ಮೆಲ್ಲರ ಹೃದಯದೊಟ್ಟಿಗೆ ಮಾತನಾಡಿ ನಮ್ಮನ್ನು ಆಶೀರ್ವದಿಸಿ ನಡೆಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಇಂದು ನಾನು ಆರಿಸಿಕೊಂಡಿರುವಂತಹ ಭಾಗ ಯೆಹೋವನ ನಾಮಕ್ಕೆ ಸ್ತೋತ್ರವಾಗಲಿ. ಕರ್ತನಲ್ಲಿ ಪ್ರಿಯರೇ, ನಾವು ತಂದೆಯಾದ ದೇವರಿಗೆ ಸ್ತುತಿ ಸ್ತೋತ್ರ ಸಲ್ಲಿಸುವುದು ಬಹಳ ಮುಖ್ಯ ಮತ್ತು ಇದು ನಮ್ಮ ಕರ್ತವ್ಯವಾಗಿದೆ. ನಾವು ನೆನೆಸ್ತೀವಿ, ನಮಗೆ ತಂದೆ ದೇವರಿಂದ ಸಹಾಯ ಸಿಕ್ಕಿದಾಗ, ನಮಗೆ ಒಳ್ಳೆಯದಾದಾಗ, ನಾವು ಸಂತೋಷದಲ್ಲಿ ಇರುವಾಗ ಮಾತ್ರ ನಾವು ಸ್ತೋತ್ರ ಸಲ್ಲಿಸಬೇಕು ಅಂತ. ನಾವು ಹೀಗೆ ಮಾಡುತ್ತೀವಿ ಕೂಡ, ಹೌದಲ್ವಾ? ನಾವು ಯಾವಾಗ ಸಂತೋಷವಾಗಿರ್ತೀವಿ, ನಮಗೆ ಯಾವಾಗ ದೇವರಿಂದ ಆಶೀರ್ವಾದ ಸಿಗುತ್ತೆ, ಸಹಾಯ ಸಿಗುತ್ತೆ, ನಾವು ಅನ್ಕೊಂಡಿದ್ದ ಕೆಲಸ ಯಾವಾಗ ಆಗುತ್ತೆ, ಆಗ ಮಾತ್ರ ನಾವು ದೇವರಿಗೆ ಸ್ತೋತ್ರವನ್ನ ಸಲ್ಲಿಸ್ತೀವಿ. ಆದರೆ ಕರ್ತನಲ್ಲಿ ಪ್ರಿಯರೇ, ಬೈಬಲ್ನಲ್ಲಿ ನಮಗೆ ಕಾಣಸಿಗುವ ಹಾಗೆ ಯೋಬನ ಜೀವಿತವನ್ನು ನಾವು ನೋಡುವುದಾದರೆ, ಆತನು ತನ್ನದೆಲ್ಲವನ್ನು, ಸರ್ವಸ್ವವನ್ನು ಕಳೆದುಕೊಂಡಾಗಲೂ, ಒಂದೇ ದಿನದಲ್ಲಿ ಪ್ರತಿಯೊಂದನ್ನು ಕಳೆದುಕೊಂಡಾಗಲೂ ತಂದೆ ದೇವರನ್ನು ದೂಷಿಸದೆ, ಅದರ ಬದಲಾಗಿ ಯೋಬನು ತಂದೆ ದೇವರಿಗೆ ಸ್ತೋತ್ರವನ್ನು ಸಲ್ಲಿಸುವುದನ್ನು ನಾವು ಕಾಣುತ್ತೇವೆ. ಕರ್ತನಲ್ಲಿ ಪ್ರಿಯರೇ, ಯೋಬನ ಈ ನಡೆ, ಆತನು ಒಂದೇ ದಿನದಲ್ಲಿ ಸರ್ವಸ್ವವನ್ನು ಕಳೆದುಕೊಂಡಾಗ್ಯೂ ಆತನಲ್ಲಿದ್ದಂತಹ ಸಮಾಧಾನ ಮತ್ತು ಸತ್ಯದ ಅರಿವು. ಯಾಕೆ ಸತ್ಯದ ಅರಿವು ಅಂತ ಹೇಳಿದೆ ಅಂದ್ರೆ, ನಾವು ತಂದೆಯನ್ನು, ತಂದೆ ದೇವರನ್ನು ಪ್ರೀತಿಸುತ್ತೇವೆ, ಆತನ ಮಕ್ಕಳಾಗಿ ಜೀವಿಸ್ತಾ ಇದ್ದೀವಿ ಅನ್ನೋದಾದ್ರೆ, ಈ ಲೋಕದಲ್ಲಿ ಇರುವಂತಹ ಯಾವುದು ನಮ್ಮ ಸ್ವ ಸ್ವಂತ ಸ್ವತ್ತಲ್ಲ ಅನ್ನುವಂತಹ ಅರಿವು ನಮಗಿರಬೇಕು. ಆ ಸತ್ಯದ ಅರಿವು ಯೋಬನಿಗಿತ್ತು. ಆದ ಕಾರಣ ಯೋಬನು ಹೇಳ್ತಾನೆ, ತಂದೆ ದೇವರೇ ನನಗೆ ಎಲ್ಲವನ್ನು ಕೊಟ್ಟರು, ಅವರೇ ತಗೊಂಡ್ರು.
ಈ ರೀತಿಯಾದ ಒಂದು ಮನೋಭಾವನೆಗೆ ಆತ್ಮದಲ್ಲಿ ಬಡವರಾಗಿರುವವರು ಧನ್ಯರು, ಪರಲೋಕ ರಾಜ್ಯ ಅವರದು ಅಂತ ಹೇಳ್ತಾರೆ. ಅಂದ್ರೆ ಈ ಲೋಕದಲ್ಲಿ ನಾವೆಷ್ಟೇ ಐಶ್ವರ್ಯವಂತರಾಗಿದ್ದರೂ ಸಹ ನಮಗಿರುವಂತ ಎಲ್ಲ ಐಶ್ವರ್ಯವಂತ ಐಶ್ವರ್ಯವು ತಂದೆ ದೇವರಿಗೆ ಸೇರಿದ್ದು, ಅದ್ಯಾವುದು ನನ್ನದಲ್ಲ ಎನ್ನುವಂತಹ ಭಾವನೆ ತಗ್ಗಿಸಲ್ಪಡುವಿಕೆ ನಮ್ಮಲ್ಲಿರುವುದಾದರೆ ಅದನ್ನು ಆತ್ಮದಲ್ಲಿ ಬಡವರಾಗಿರುವವರು ಧನ್ಯರು ಅಂತ ಹೇಳ್ತಾರೆ. ಈ ಒಂದು ಮನೋಭಾವನೆಯನ್ನು ನಾವು ಯೋಬನಲ್ಲಿ ಕಾಣಬಹುದು. ಆತನ ಜೀವಿತದಲ್ಲಿ ಆತನು ಎಲ್ಲವನ್ನು ಕಳೆದುಕೊಂಡಾಗಿಯೂ ಯಾವುದೇ ಕಾರಣಕ್ಕೂ ದೇವರನ್ನು ದೂಷಿಸದೆ ತನ್ನನ್ನು ತಾನು ತಂದೆ ದೇವರಿಗೆ ತಗ್ಗಿಸಲ್ಪಟ್ಟು ಸ್ತೋತ್ರ ಸಲ್ಲಿಸುವಂತಾದನು. ಆಸ್ತಿಪಾಸ್ತಿಗಳನ್ನು ಕಳೆಕೊಂಡಾಗಿಯೂ, ಹತ್ತು ಜನ ಮಕ್ಕಳನ್ನು ಕಳೆದುಕೊಂಡಾಗಿಯೂ ಮತ್ತು ಅವನ ದೇಹದಲ್ಲಿ ಆದಂತಹ ಹುಣ್ಣು, ಗಾಯ, ಅನಾರೋಗ್ಯ ಇವೆಲ್ಲ ವಿಚಾರಗಳು ಬಂದಾಗ್ಯೂ ಸಹಿತ ಆತನು ದೇವರನ್ನು ದೂಷಿಸಲಿಲ್ಲ, ಬದಲಾಗಿ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುತ್ತಿದ್ದನು. ಕರ್ತನಲ್ಲಿ ಪ್ರಿಯರೇ, ಇದೇ ರೀತಿ ನಮ್ಮ ಜೀವಿತದಲ್ಲೂ ನಮ್ಮ ಪ್ರತಿ ಕೆಲಸ ಕಾರ್ಯಗಳಲ್ಲಿ ಒಳ್ಳೆಯದರಲ್ಲಿಯೂ ಕೆಟ್ಟದರಲ್ಲಿಯೂ ಆತನಿಗೆ ನಾವು ತಲೆಬಾಗಿ ನಡೆಯುವುದು, ಸ್ತುತಿ ಸ್ತೋತ್ರ ಸಲ್ಲಿಸುವುದು ನಮ್ಮ ಕರ್ತವ್ಯವಾಗಿದೆ. ಈಗ ವಾಕ್ಯ ಭಾಗಕ್ಕೆ ಹೋಗೋಣ. ಎಫೆಸದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಇಪ್ಪತ್ತನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಯಾವಾಗಲೂ ಎಲ್ಲಾ ಕಾರ್ಯಗಳಿಗೋಸ್ಕರ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ತಂದೆಯಾದ ದೇವರಿಗೆ ಸ್ತೋತ್ರ ಮಾಡುವವರಾಗಿರಿ. ಕರ್ತನಲ್ಲಿ ಪ್ರಿಯರೇ, ನಾವು ಪ್ರಾರ್ಥನೆ ಮಾಡುವಾಗ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ ಅಂತ ಕೇಳುತ್ತೇವೆ. ಆದರೆ ತಂದೆ ಯೇಸುವಿನ ಹೆಸರಿನಲ್ಲಿ ಸ್ತೋತ್ರ ಅಂತ ಹೇಳುವುದು ಕಡಿಮೆ. ಆದರೆ ನಾವು ಇನ್ನು ಮುಂದೆ ತಂದೆ ದೇವರಿಗೆ ಸ್ತುತಿ ಸ್ತೋತ್ರವನ್ನು ಸಲ್ಲಿಸುವಾಗ ತಂದೆಯೇ ಯೇಸುವಿನ ಹೆಸರಿನಲ್ಲಿ ಸ್ತೋತ್ರವನ್ನು ಸಲ್ಲಿಸುತ್ತೇವೆ ಎಂದು ಹೇಳುವುದು ಬಹುಮುಖ್ಯವಾಗಿದೆ. ಒಂದನೇ ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಹದಿನೆಂಟನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಎಲ್ಲಾದರಲ್ಲಿಯೂ ಕೃತಜ್ಞತಾ ಸ್ತುತಿ ಮಾಡಿರಿ, ಇದೇ ನಿಮ್ಮ ವಿಷಯವಾಗಿ ಕ್ರಿಸ್ತ ಯೇಸುವಿನಲ್ಲಿ ತೋರಿ ಬಂದ ದೇವರ ಚಿತ್ತ. ಎಲ್ಲಾದರಲ್ಲಿಯೂ ಹೇಗೆ ಯೋಬನು ತನ್ನನ್ನು ತಾನು ಒಪ್ಪಿಸಿಕೊಟ್ಟನೋ ಹಾಗೆ ನಮ್ಮ ಜೀವಿತದ ಒಳ್ಳೆಯದರಲ್ಲಿಯೂ ಕೆಟ್ಟದರಲ್ಲಿಯೂ ಎಲ್ಲಾದರಲ್ಲಿಯೂ ತಂದೆ ದೇವರಿಗೆ ಸ್ತುತಿ ಸ್ತೋತ್ರಗಳನ್ನು, ಕೃತಜ್ಞತಾ ಸ್ತೋತ್ರಗಳನ್ನು ಸಲ್ಲಿಸುವವರಾಗಿ ನಾವು ಆತನ ಚಿತ್ತದಂತೆ ಬಾಳುವವರಾಗಿರಬೇಕು. ಇದು ನಮ್ಮ ಜೀವಿತದಲ್ಲಿ ತಂದೆ ದೇವರ ಚಿತ್ತ.
ಒಂದನೇ ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಹತ್ತು ಮತ್ತು ಹನ್ನೊಂದನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ನಾವು ಎಚ್ಚರವಾಗಿದ್ದರೂ ಸರಿಯೇ, ನಿದ್ರೆಯಲ್ಲಿದ್ದರೂ ಸರಿಯೇ, ತನ್ನ ಜೊತೆಯಲ್ಲಿಯೇ ಜೀವಿಸಬೇಕೆಂದು ಆತನು ನಮಗೋಸ್ಕರ ಸತ್ತನು. ನಾವು ಎಚ್ಚರವಾಗಿದ್ದರೂ ಸರಿಯೇ, ನಿದ್ರೆಯಲ್ಲಿದ್ದರೂ ಸರಿಯೇ, ತನ್ನ ಜೊತೆಯಲ್ಲಿಯೇ ಜೀವಿಸಬೇಕೆಂದು ಆತನು ನಮಗೋಸ್ಕರ ಸತ್ತನು. ಆದುದರಿಂದ ನೀವು ಈಗ ಮಾಡುತ್ತಿರುವ ಪ್ರಕಾರವೇ ಒಬ್ಬರನ್ನೊಬ್ಬರು ಸಂತೈಸಿಕೊಳ್ಳುತ್ತಾ ಒಬ್ಬರ ಭಕ್ತಿಯನ್ನೊಬ್ಬರು ವೃದ್ಧಿಪಡಿಸುತ್ತಾ ಇರ್ರಿ. ಕರ್ತನಲ್ಲಿ ಪ್ರಿಯರೇ, ಇತ್ತೀಚಿನ ದಿನಗಳಲ್ಲಿ ಅನೇಕ ಕಡೆ ನಾವು ಪ್ರಾರ್ಥನಾ ಕೂಟಗಳು, ಪ್ರಾರ್ಥನಾ ಸಭೆಗಳು ಇವೆಲ್ಲವನ್ನು ಕಾಣುತ್ತೇವೆ. ಆದರೆ ನಿಷ್ಕಪಟವಾಗಿ ನಿಷ್ಕಲ್ಮಶವಾದ ಹೃದಯಗಳಲ್ಲಿ ಹೃದಯಗಳಲ್ಲಿ ತುಂಬಿರುವಂತಹ ಸಭೆಗಳು, ಆ ಕೂಟಗಳನ್ನು ತಂದೆ ದೇವರು ಮೆಚ್ಚುವಂತವರಾಗಿದ್ದಾರೆ. ಯಾವುದೇ ಸ್ವಾರ್ಥ ಭಾವನೆ ನಮ್ಮಲ್ಲಿರದೆ ನಮ್ಮ ಜೊತೆಯಲ್ಲಿ ಇರುವಂತಹ ಪ್ರತಿಯೊಬ್ಬೊಬ್ಬರನ್ನು ವಾಕ್ಯಗಳ ಮೂಲಕ ನಾವು ಅವರನ್ನು ಬಲಪಡಿಸುತ್ತಾ, ಸಂತೈಸುತ್ತಾ ಒಬ್ಬರನ್ನೊಬ್ಬರು ಬಲಪಡಿಸಬೇಕು ಮತ್ತು ಒಬ್ಬರ ಭಕ್ತಿಯನ್ನೊಬ್ಬರು ವೃದ್ಧಿಪಡಿಸುತ್ತಾ ಹೋಗಬೇಕು ಎನ್ನುವಂಥದ್ದು ಇಲ್ಲಿ ಬರೆಯಲ್ಪಟ್ಟಿದೆ. ಕರ್ತನಲ್ಲಿ ಪ್ರಿಯರೇ, ನಮಗೆ ತಿಳಿದಿರುವ ಪ್ರಕಾರ ನಾವು ಎಷ್ಟೇ ಭಕ್ತಿಯಲ್ಲಿದ್ದರೂ, ಆತನಲ್ಲಿ ಆತನ ಮೇಲಿರುವಂಥ ನಂಬಿಕೆಯಲ್ಲಿ ಎಷ್ಟೇ ಗಟ್ಟಿಯಾಗಿದ್ದರೂ ಕೆಲವೊಂದು ಸಂದರ್ಭಗಳಲ್ಲಿ ನಾವು ಕುಗ್ಗುವುದುಂಟು, ಕೆಲವೊಂದು ಸಂದರ್ಭಗಳಲ್ಲಿ ನಾವು ಆಲೋಚನೆಗಳಲ್ಲಿ ಬೀಳೋದುಂಟು. ಪ್ರಾರ್ಥನೆಗಳ ಬಗ್ಗೆ ಗಮನವಿಲ್ಲದೆ, ನಾನು ಎಷ್ಟು ದಿವಸದಿಂದ ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಆದರೆ ದೇವರು ನನಗೆ ಈ ವಿಚಾರದಲ್ಲಿ ಬಿಡುಗಡೆ ಕೊಟ್ಟಿಲ್ಲ, ನನಗೆ ಉತ್ತರ ಸಿಕ್ಕಿಲ್ಲ ಅಂತ ನಾವು ಮನನೊಂದು ಪ್ರಾರ್ಥನೆ ಮಾಡೋದನ್ನ ಬಿಟ್ಟು ಯೋಚನೆ ಮಾಡುತ್ತಾ ಕುಳಿತಿರ್ತೀವಿ. ಹಾಗಿರುವಾಗ ಮತ್ತೊಬ್ಬರು ನಮ್ಮನ್ನು ಸಂತೈಸಿ ವಾಕ್ಯಗಳ ಮೂಲಕ ಬಲಪಡಿಸಬೇಕು ಮತ್ತು ಇನ್ನೊಬ್ಬರು ಬೇರೆಯವರು ಈ ರೀತಿಯಾದ ಚಿಂತೆಗಳಲ್ಲಿ ಇರುವಾಗ ನಾವು ಅವರನ್ನು ಸಂತೈಸಿ ವಾಕ್ಯಗಳ ಮೂಲಕ ಅವರನ್ನು ಬಲಪಡಿಸಿ ನಡೆಸಬೇಕು. ಒಬ್ಬರಿಗೊಬ್ಬರು ಭಕ್ತಿ ವೃದ್ಧಿಯಾಗುವಂತಹ ಮಾತುಗಳನ್ನು ಆಡಬೇಕು. ಇದೆಲ್ಲವೂ ನಿಷ್ಕಲ್ಮಶವಾದ ಹೃದಯದಿಂದ, ನಿಸ್ವಾರ್ಥವಾದ ಹೃದಯದಿಂದ ತಂದೆ ದೇವರ ಮೇಲಿರುವ ನಂಬಿಕೆಗಾಗಿಯೂ ಪ್ರೀತಿಗಾಗಿಯೂ ನಾವು ತಲೆಬಾಗಿ ನಡೆಯುವಂತ ನಡೆನುಡಿ ನಮ್ಮದಾಗಿರಬೇಕು ಎಂದು ವಾಕ್ಯಗಳ ಮೂಲಕ ನಮಗೆ ತಿಳಿಸಲ್ಪಡ್ತಾ ಇದೆ. ಕರ್ತನಲ್ಲಿ ಪ್ರಿಯರೇ, ಹಾಗಾಗಿ ಇಂದು ನಾವು ಉಸಿರಾಡುತ್ತಾ ಇದ್ದೇವೆ ಅನ್ನುವುದಾದರೂ ಅದು ಆತನ ಕೃಪೆಯೇ. ಅದಕ್ಕಾಗಿಯೂ ನಾವು ಸ್ತೋತ್ರ ಸಲ್ಲಿಸಬೇಕು. ನಾವು ಪ್ರತಿದಿನ ಮಾಡುವಂಥ ಎಲ್ಲಾ ಕೆಲಸ ಕಾರ್ಯಗಳಲ್ಲಿಯೂ ಆತನು ನಮ್ಮ ಜೊತೆಯಲ್ಲಿದ್ದು ಸಹಾಯ ಮಾಡ್ತಾ ಇದ್ದಾರೆ. ಹಾಗಾಗಿಯೂ ಸಹ ನಾವು ಆತನಿಗೆ ಸ್ತೋತ್ರ ಸಲ್ಲಿಸಬೇಕು. ಪ್ರತಿಯೊಂದು ಕಾರ್ಯದಲ್ಲಿಯೂ ನಾವು ಆತನಿಗೆ ಸ್ತುತಿ ಸ್ತೋತ್ರವನ್ನು ಸಲ್ಲಿಸುತ್ತಾ ಆತನು ಮೆಚ್ಚುವ ಮಕ್ಕಳಾಗಿ ಜೀವಿಸಬೇಕು ಎಂಬುವಂಥದ್ದೇ ಕ್ರಿಸ್ತ ಯೇಸುವಿನಲ್ಲಿ ತಂದೆ ದೇವರಿಗೆ ತೋರಿ ಬಂದ ಚಿತ್ತವಾಗಿದೆ ನಮ್ಮ ಜೀವಿತದಲ್ಲಿ. ಹಾಗಾಗಿ ನಾವು ಆತನು ಇಚ್ಛಿಸುವಂತ ಜೀವಿತವನ್ನು ಜೀವಿಸಿ ಆತನ ಮಕ್ಕಳಾಗಿ ಬಾಳೋಣ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಕೊಟ್ಟಂತ ವಾಕ್ಯ ಭಾಗಕ್ಕಾಗಿ ಯೇಸುವಿನ ಹೆಸರಿನಲ್ಲಿ ಸ್ತೋತ್ರ ಸಲ್ಲಿಸುತ್ತೇವೆ ತಂದೆ. ಈ ವಾಕ್ಯ ಭಾಗದ ಮೂಲಕ ಸ್ವಾಮಿ, ಸತ್ಯನ ಸತ್ಯದ ಆತ್ಮನ ಮೂಲಕವಾಗಿ, ನಿನ್ನ ಪರಿಶುದ್ಧಾತ್ಮನ ಮೂಲಕವಾಗಿ ನಮ್ಮೆಲ್ಲರ ಹೃದಯದೊಟ್ಟಿಗೆ ನೀನು ಮಾತನಾಡಿದ್ದಕ್ಕಾಗಿ ಸ್ತೋತ್ರ. ಅಪ್ಪ, ಎಲ್ಲ ವಿಚಾರಗಳಲ್ಲಿಯೂ, ಎಲ್ಲ ವಿಷಯಗಳಲ್ಲಿಯೂ, ಎಲ್ಲ ಗಳಿಗೆಯಲ್ಲಿಯೂ ಸ್ವಾಮಿ ಸ್ತುತಿ ಸ್ತೋತ್ರ ಸಲ್ಲಿಸುವಂಥದ್ದು ನಮ್ಮ ಕರ್ತವ್ಯವಾಗಿದೆ ಕರ್ತನೆ. ಹಾಗಾಗಿ ಇದುವರೆಗೂ ನೀವು ನಮ್ಮ ಜೀವಿತದಲ್ಲಿ ಮಾಡಿರುವಂಥ ಎಲ್ಲ ರೀತಿಯ ಮಹೋಪಕಾರಗಳಿಗಾಗಿಯೂ ಕ್ರಿಸ್ತ ಯೇಸುವಿನ ಹೆಸರಿನಲ್ಲಿ ನಿಮಗೆ ಸ್ತೋತ್ರವನ್ನು ಸಲ್ಲಿಸುತ್ತೇವೆ ತಂದೆಯೇ. ಇದೇ ರೀತಿಯಾಗಿ ನಮ್ಮ ಮುಂದಿನ ಜೀವಮಾನ ದಿನಗಳಲ್ಲಿಯೂ ಸಹ ನೀವು ನಮ್ಮ ಜೊತೆಯಲ್ಲಿದ್ದು ನಾವು ನಿಮ್ಮ ವಾಕ್ಯಗಳಲ್ಲಿ ಹೀಗೆ ಬಲ ಹೊಂದುತ್ತಾ, ಒಬ್ಬರನ್ನೊಬ್ಬರು ಸಂತೈಸುತ್ತಾ, ಒಬ್ಬರನ್ನೊಬ್ಬರು ಬಲಪಡಿಸುತ್ತಾ ಜೀವಿಸಲು ಸಹಾಯ ಮಾಡಬೇಕಾಗಿ ಪುನರುತ್ಥಾನವಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ತಂದೆ ದೇವರು ನಿಮ್ಮೆಲ್ಲರನ್ನು ಹೆಚ್ಚಾಗಿ ಆಶೀರ್ವದಿಸಿ ಕಾಯ್ದು ಕಾಪಾಡಲಿ. ಆಮೇನ್.